Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಹಳ್ಳಿಯಲ್ಲಿದ್ದೀನಿ, ನನ್ನ ತವರ ಮನೆಯಲ್ಲಿ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ ನೋಡೋಣ ಈ ಲಾಗಲ್ಲಿ. ನೀವೆಲ್ಲ ಇಷ್ಟಪಡೋ ಹಳ್ಳಿ ಲಾಗಿದು, ಬನ್ನಿ ನೋಡ್ತಾ ಹೋಗೋಣ. ಆಗಲೇ 11 ಗಂಟೆ ಆಗಿದೆ. ನಾನು ಇವಾಗ ಮುರುಗುಲು ಕಾಯಿ ಆಗಿದೆ ಅಂತ ನೋಡೋಕ್ಕೆ ಬೆಟ್ಟಕ್ಕೆ ಹೊರಟಿದ್ದೀನಿ. ಮನೆ ಹತ್ರ ಒಂದು ಬೆಟ್ಟ ಇದೆ, ಅಲ್ಲಿ ಕೋಕಂಕಾಯಿ, ಅದರಿಂದ ಅಪ್ಪೆ ಹುಳಿ ಎಲ್ಲ ಮಾಡ್ಬೋದು. ಬೆಳೆದ್ರೆ ಸ್ವಲ್ಪ ಒಂದು 4 ಕೊಯ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ಹತ್ಲ ಹೋಗಿದ್ಯಾ? ಹ್ಞೂ, ಹತ್ಲ ಹೋಗಿದ್ದೆ? ಡಾರ್ಕ್ ಆಗ್ತಾ ಇದೆಯಾ? ಹ್ಞೂ. ಇದು ಚೌಡಮ್ಮನ ಗುಡಿ ನೋಡಿ. ಈ ಟೈಮಲ್ಲಿ ತೋಟಕ್ಕೆ ತರಕ್ ಹಾಕ್ತಾರೆ. ಅಂದರೆ ಈ ಥರ ಒಣ ಎಲೆನೆಲ್ಲ ತುಂಬ್ಕೊಂಡು ಹೋಗಿ ಅಡಿಕೆ ಮರದ ಬುಡಕ್ಕೆಲ್ಲ ಹಾಕ್ತಾರೆ. ಗೊಬ್ಬರ ಆಗುತ್ತೆ ಅದು ಅಂತ. ಮಣ್ಣು ಗೊಬ್ಬರ ಎಲ್ಲ ಮಾಡ್ತಾರೆ ಈ ಟೈಮಲ್ಲಿ. ಅಡಿಕೆ ಕೊಯ್ಲು ಮುಗಿದ ತಕ್ಷಣ ನೆಕ್ಸ್ಟ್ ಸೀಸನ್ನಿಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ. ಇವಾಗ ನಾವು ಒಂದು ಗಾರ್ಡನಲ್ಲಿ ಗಿಡ ನೆಟ್ಟರೂ ಕೂಡ ಒಂದು ಮಣ್ಣು, ಗೊಬ್ಬರ, ನೀರು ಅಂತೆಲ್ಲ ಮಾಡ್ತಾನೆ ಇರ್ತೀವಿ. ಅದಕ್ಕೆ ಎಲ್ಲ ಬೇಕು ಅದನ್ನೆಲ್ಲ ಹಾಕ್ತಾ ಇರೋದು. ಹಾಗೆ ಸಾವಿರಾರು ಅಡಿಕೆ ಮರಕ್ಕೆ ಎಲ್ಲ ಪೂರೈಸಬೇಕು ನೋಡಿ. ಮಲೆನಾಡಿಗರ ಜೀವನದ ಆಧಾರ ಅಂದರೆ ಅಡಿಕೆ ಮರಗಳು. ಬಾಳೆ, ಏಲಕ್ಕಿ, ಆಮೇಲೆ ಕಾಳುಮೆಣಸು ಎಲ್ಲ ಇರುತ್ತೆ. ಅದೆಲ್ಲ ಕಡಿಮೆ ಪ್ರಮಾಣದಲ್ಲಿರುತ್ತೆ, ತೆಂಗು ಆ ಥರ ಎಲ್ಲ. ಮಳೆಗಾಲ ಸ್ಟಾರ್ಟ್ ಆಗೋದ್ರೊಳಗೆ ಮಣ್ಣು ಗೊಬ್ಬರ ಎಲ್ಲ ಹಾಕ್ತೀವಿ ಅಡಿಕೆ ಮರಕ್ಕೆ. ಆಮೇಲೆ ಮಣ್ಣು ಗೊಬ್ಬರ ಹಾಕಿರೋದೆಲ್ಲ ಮಳೆಗಾಲದಲ್ಲಿ ತೊಳೆದೋಗ್ಬಿಡುತ್ತಲ್ಲ, ಅದಕ್ಕೋಸ್ಕರನೇ ಅಲ್ಲಿ ಒಣ ಹುಲ್ಲಿರುತ್ತಲ್ಲ, ಅದಕ್ಕೆ ಕರಡ ಅಂತ ಹೇಳ್ತೀವಿ, ಅದನ್ನು ಮುಚ್ತಾರೆ. ಕೆಲವೊಂದು ಕಡೆ ಸಾರಿ ಎಲ್ಲ ಇರುತ್ತಲ್ಲ, ಓಲ್ಡ್ ಸಾರಿ, ಅದನ್ನು ಕೂಡ ಮುಚ್ಚುತ್ತಾರೆ. ಮುಚ್ಚಿದ ನಂತರ ಅದರಲ್ಲಿ ಸಣ್ಣ ಸಣ್ಣ ಕಾಲುವೆ ಥರ ಮಾಡಿರ್ತೀವಲ್ಲ, ಅದರಲ್ಲಿ ಹಾಕಿರೋ ಕರಡೆಲ್ಲ ಬಿದ್ದಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಡ್ಬೇಕು. ಗೊಬ್ಬರ ಎಲ್ಲ ಹಾಕಿರೋದೆಲ್ಲ ಬಿದ್ದಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ರೆ ನೀರೆಲ್ಲ ಸರಾಗವಾಗಿ ಹರಿಯುತ್ತೆ ಮಳೆಗಾಲದಲ್ಲಿ ಅಂತ ಅದನ್ನು ಕ್ಲೀನ್ ಮಾಡೋ ಕೆಲಸ ಇರುತ್ತೆ. ಕಾಲಿಗೆ ಕ್ಲೀನ್ ಮಾಡೋದು ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡ್ತಾರೆ. ಆಮೇಲೆ ಗಿಡ ನೆಡೋ ಇರುತ್ತೆ, ಅಡಿಕೆ ಸಸಿ ನೆಡೋದು. ಸ್ವಲ್ಪ ಮಳೆ ಬಿದ್ದ ತಕ್ಷಣ ಅಡಿಕೆ ಸಸಿ ನೆಡೋದಿರುತ್ತೆ. ಆಮೇಲೆ ಬಾಳೆ ಗಿಡ ಕೂಡ ನೆಡೋದು. ನೆಕ್ಸ್ಟು ಒಂದಷ್ಟು ಮರಗಳು ಹೋಗ್ತಾ ಇರುತ್ತೆ, ಇನ್ನೊಂದಷ್ಟು ಸಸಿಗಳನ್ನ ನೆಡ್ತಾ ಇರಬೇಕಾಗತ್ತೆ. ವರ್ಷ ಕಾಲಾವಧಿನೂ ಹೀಗೆ ಒಂದೊಂದು ಥರ ಕೆಲಸ ಇದ್ದೇ ಇರುತ್ತೆ. ಅಂದರೆ ನಮ್ಮ ಮಲೆನಾಡಿಗೆ ಜೀವನಾಧಾರ ಅಂದರೆ ಅಡಿಕೆ ತೋಟಗಳು. ಸೊ ಅದನ್ನ ಮೇಂಟೈನ್ ಮಾಡೋದ್ರಲ್ಲೇ ಇಡೀ ವರ್ಷ ಹೋಗುತ್ತೆ. ನೋಡಿ, ಇದೇ ಕೋಕಂಬರ, ಮುರುಗಲ್ಕಾಯಿ ಅಂತ ಹೇಳ್ತೀವಿ ನಾವು. ಸ್ವಲ್ಪ ಎಳೆ ಇತ್ತು, ಮೇಲ್ಗಡೆ ಫುಲ್ ಇದೆ.
ತುಂಬ ಎತ್ತರಕ್ಕಿದೆ ಮತ್ತು ಕೊಯ್ಯೋಕ್ಕಾಗಲ್ಲ, ಎಳೆದು ಬೇರೆ. ಸೊ ಇವತ್ತು ಕೋಕಂ ಕಾಯಿ ಪದಾರ್ಥ ಕ್ಯಾನ್ಸಲ್. ಅಪ್ಪ ಹಲಸಿನಕಾಯಿ ತೊಗೊಬಂದಿಟ್ಟಿದ್ದಾರೆ, ಎಳೆ ಹಲಸು. ಅದರಿಂದ ಏನಾದರೂ ಮಾಡ್ತೀನಿ, ಪಲ್ಯ ಅಥವಾ ಸಾಂಬಾರು ಏನಾದರೂ ಮಾಡ್ತೀನಿ. ಆ್ಯಕ್ಚುಲಿ ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಆಗಿದೆ, ಬೆಳಗಿನ ತಿಂಡಿ ಅದು ಇದೆಲ್ಲ ಆಯಿತು. ನೋಡಿ ತೋಟ ಹೇಗೆ ಕಾಣಿಸ್ತಾ ಇದೆ ಅಂತ. ನೋಡಿ ಎಷ್ಟು ಪ್ರಶಾಂತವಾಗಿದೆ ಅಂತ. ಇವಾಗ ಹೋಗಿ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡೋಣ. ಈ ಸಲ ಎಲ್ಲ ಕಡೆ ಹಲಸಿನ ಬೆಳೆ ಜಾಸ್ತಿ ಅನಿಸುತ್ತೆ ನೋಡಿ. ಇಲ್ಲೂ ಕೂಡ ಬಿಟ್ಕೊಂಡಿದೆ ಫುಲ್ಲು. ಮಂಗ ತಿಂದಾಕಿದೆ ಅನಿಸುತ್ತೆ ನೋಡಿ. ಬಾಳೆಕೊನೆ ಎಲ್ಲ ಬಿಟ್ಕೊಂಡಿದೆ, ಒಂದೆರಡು ಮೂರು ಕೊನೆ ಇದೆ ನೋಡಿ. ಹಾಗೆ ಇಲ್ಲೂ ಕೂಡ ಹಲಸಿನಕಾಯಿ ಬಿಟ್ಟಿದೆ ನೋಡಿ. ಈ ಕರಿಬೇವು ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ ಅಂತ ನೋಡಿ. ಯುಗಾದಿ ಬಂತಲ್ಲ, ಯುಗಾದಿ ಬಂದರೆ ಎಲ್ಲ ಕಡೆ ಚೈತ್ರ ಮಾಸ ಚಿಗುರು, ಮಾವಿನೆಲೆ, ಆಮೇಲೆ ಎಲ್ಲ ಗಿಡದಲ್ಲೇನು ಚಿಗುರಿರುತ್ತೆ, ಎಲ್ಲ ಮರನೂ ಚಿಗುರುತ್ತೆ. ಅಮ್ಮ ಎಂಥ ಪದಾರ್ಥ ಇದು? ಚಿಕ್ಕಮ್ಮ ಕೊಟ್ಟಿರೋದು, ಪಕ್ಕದ ಮನೆಯಲ್ಲಿ ಕಂಡಿ ಕೊಟ್ಟಿರೋದು, ಚಿಪ್ಸ್ ಮಾಡೋಕೆ ಬಾಳೆಕಾಯಿ. ನೋ ಚಾಕ್ಲೇಟ್ ಬಂದ್ ಮಾಡು, ಸಾಕು ಕೊಡು. ಹಲಸಿನಕಾಯಿನ ಸಾಂಬಾರಿಗೆ ಅಂತ ಕೊರಿತಾ ಇದ್ದೀನಿ. ಎಳೆ ಹಲಸಿನಕಾಯಿ ಸಾಂಬಾರು ಚೆನ್ನಾಗಾಗುತ್ತೆ. ಚಿಪ್ಸ್ ಮಾಡ್ತಾ ಇದ್ದೀನಿ. ಬಾಳೆಕಾಯಿನ ಸಿಪ್ಪೆನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಕೈಯಿಂದ ಸಿಪ್ಪೆ ತೆಕ್ಕೊಂಡ್ರೆ ಚೆನ್ನಾಗಾಗುತ್ತೆ, ಅಂದರೆ ಈ ಥರ ಫೀಲೆಲ್ಲ ಹೋಗೋದಿಲ್ಲ. ಬಟ್ ಈ ಥರ ವೈಟ್ ಎಲ್ಲ ಹೋಗ್ಬಾರ್ದು ಅಂದರೆ ಮಾಡ್ಕೋಬೇಕು. ಆಮೇಲೆ ಸಾಂಬಾರಕ್ಕೆ ಮಸಾಲಕ್ಕೆ ಇದು ಉಪ್ಪು ನೀರು ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಮೆಣಸಿನ ಪುಡಿ, ಇಂಗು, ಜೀರಿಗೆ ಸ್ವಲ್ಪ ಪೌಡ್ರ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಂ ಎಸ್, ಯುಕ್ತ ಬೇರೆ ಇದನ್ನು ಕೊಟ್ಟಿದ್ದಾಳೆ. ಇದರಲ್ಲಿ ಚಿಪ್ಸ್ ಮಾಡೋಣ ಅಲ್ವೇನೆ? ಓಕೆ
ಓಕೆ ಅಮ್ಮ.
ಓ ಅದು ಕಡೆ ತೆಗಿಯಲ್ಲ, ತೆಗಿಯಲ್ಲ ಅದು.
ತಡೆ, ಅದು ಬೇಯಿಲ್ಲ, ಗರಿ ಗರಿಯಾಗಿ ಹೌದು ಚಿಪ್ಸು. ಗರಿ ಗರಿ ಆದ್ಕೊಳ್ಳೆ ಖಾರ ಎಲ್ಲ ಮಿಕ್ಸ್ ಮಾಡವು, ಓಕೆನಾ? ಶಂಭು ಮಾಡ್ಕೊಬ ಹೋಗು, ತಗೊಂಡೋಗು, ವಿಷಯ ಇಲ್ಲ, ತಗೊಂಡೋಗು. ಹ್ಞೂ, ಶಂಭು ಮಾಡು. ಮನೇಲಿ ಏನಾದರೂ ತಿಂಡಿ ಮಾಡಿದಾಗ ಸ್ವೀಟ್ ಆಗಲಿ ಅಥವಾ ಏನಾದರೂ ಕರೆದಿದ್ದು ಏನು ಮಾಡಿದ್ರು ಕೂಡ ದೇವ್ರಿಗೆ ಇಟ್ಕೊಂಡು ತಿನ್ನೋಕ್ಕಿಂತ ಮುಂಚೆ ದೇವ್ರಿಗೆ ಇಟ್ಕೊಂಡು ತಿನ್ನೋದು ಒಂದು ಪದ್ಧತಿ ಅದು. ಮೊದಲಿಂದ ಹಾಗೆ ರೂಢಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ನಾನು ಇರಲಿ ಅಂತ ಮಾಡು ಅಂತ ಹೇಳಿದೆ ಯುಕ್ತಳಿಗೆ.
ತಿನ್ನು ನೋಡು.
ಖಾರ ಇದ್ದೆ ನೋಡು, ಖಾರ ಅಜ್ಜ, ಸರಿ ಅಜ್ಜ, ಚಲೋ ಅಜ್ಜ. ಹಾಂ, ಇನ್ವರ್ಟ್ರ್ ಹಾಳಾಗ್ಬಿಟ್ಟಿದೆ, ಸೊ ಒಳಕಲ್ಲಲ್ಲಿ ಬೀಸ್ತಾ ಇದ್ದಾರೆ ನೋಡಿ ಸಾಂಬಾರಿಗೆ. ಒಂದು 500 ರೂಪಾಯಿ ಚಿಪ್ಸ್ ಆಗಿಕ್ಕ, ಒಂದು 500 ರೂಪಾಯಿ ಚಿಪ್ಸ್ ಆಗಿಕ್ಕ. ಹಾಂ, ಹಲಸಿನಕಾಯಿ ಹುಳಿ ರೆಡಿಯಾಗಿದೆ ನೋಡಿ. ಆಮೇಲೆ ಬಾಳೆಕಾಯಿ ಹಸಿ, ಮಜ್ಜಿಗೆ, ಮೊಸರು. ಅಪ್ಪ ಊಟ ಮಾಡ್ತಿದ್ದಾರೆ, ನಾವೀಗ ಊಟ ಮಾಡಬೇಕು. ನಾನು ಚಿಪ್ಸ್ ಕರ್ದಿದ್ದು ಮುಗಿದಾಯಿತು. ಹಾಗೆ ಚಿಕ್ಕ ಚಿಕ್ಕ ಡಬ್ಬೆಯಲ್ಲಿ ತುಂಬಿಟ್ಟಿದ್ದಾಯಿತು. ಯುಕ್ತಾಳಿಗಂತೂ ಹೋಗೋದು ಬರೋದು ತಿನ್ನೋದು ಅದೇ ಕೆಲಸ ಆಗ್ಬಿಟ್ಟಿದೆ. ಇವಾಗ ಅನ್ನ ಸಾಂಬಾರೆಲ್ಲ ಹಾಕ್ಕೊಂಡು ಊಟ ಮಾಡಿದ್ದಾಯಿತು. ನನ್ನ ಫೇವ್ರೇಟ್ ಸಾಂಬಾರಿದು. ಹಾಗೆ ಮಧ್ಯಾಹ್ನ ಮೇಲೆ ಏನೆಲ್ಲ ಮಾಡಿದ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೋಡೋಣ. ನಿಮಗೆಲ್ಲ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಲೈಕ್ ಮಾಡಿ, ನಮ್ಮ ಕಂಟೆಂಟ್ ಜಾಸ್ತಿ ಜನಕ್ಕೆ ರೀಚ್ ಆಗಲಿ. Thank you for watching. Bye.